ಅವ್ರು ಮೊನ್ನೆ ಪಾರ್ಲಿಮೆಂಟಲ್ಲೂ ಕೂಡ ಇದನ್ನ ಹೇಳಿದ್ರು.
ಫೈನಾನ್ಸ್ ಕಮಿಷನ್ ಮಾತು ಹೇಳಿದ್ರಿ, 11,495 ಕೋಟಿ ಫೈನಾನ್ಸ್ ಕಮಿಷನ್ ರೆಕಮೆಂಡ್ ಮಾಡಿರೋದನ್ನ ರಿಜೆಕ್ಟ್ ಮಾಡಿದಿರಲ್ಲ, ಇದ್ಯಾಕೆ ರಿಜೆಕ್ಟ್ ಮಾಡಿದಿರಿ? ಫೈನಾನ್ಸ್ ಕಮಿಷನ್ನು ಕರ್ನಾಟಕದವರಿಗೆ ಅನುದಾನ ರೆಕಮೆಂಡ್ ಮಾಡಿದ್ದಾರೆ. ಮೇಡಮ್ ಸೀತಾರಾಮನ್ ರವರು ಪಾರ್ಲಿಮೆಂಟಲ್ಲಿ ಹೇಳಿದ್ದಾರೆ, ನಾವು ಫೈನಾನ್ಸ್ ಕಮಿಷನ್ನೇ ನಮಗೆ ಏನು ಭಗವದ್ಗೀತೆ ಇದ್ದಾಗೆ, ಅವ್ರು ಏನು ಹೇಳಿದ್ರೆ ಅದನ್ನು ನಾನೇನು ತಿದ್ದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ, ಯಾವಾಗ ಕರ್ನಾಟಕಕ್ಕೆ ಏನಾದರೂ ಕೊಡಬೇಕಾದಂಥ ಪ್ರಶ್ನೆ ಬಂದಾಗ. ಆದರೆ ಕರ್ನಾಟಕದಿಂದ ಏನಾದರೂ ಕಿತ್ಕೊಳ್ಳಬೇಕಾದಂಥ ಅವಕಾಶ ಸಿಕ್ಕಿದ್ರೆ ಫೈನಾನ್ಸ್ ಕಮಿಷನ್ ಅವರು ರೆಕಮೆಂಡ್ ಮಾಡಿರೋ 11,900, ಸಾರಿ, 11,495 ಕೋಟಿ ಫೈನಾನ್ಸ್ ಕಮಿಷನ್ ರೆಕಮೆಂಡ್ ಮಾಡಿದ್ರೂ ಕೂಡ ಕರ್ನಾಟಕಕ್ಕೆ ಕೊಟ್ಟಿಲ್ವಲ್ಲ, ಅಲ್ಲಿ ಎಲ್ಲೋಯ್ತು ನಿಮಗೆ ಫೈನಾನ್ಸ್ ಕಮಿಷನ್ ಬಗ್ಗೆ ಗೌರವ? ನಿಮ್ಮ ಉದ್ದೇಶ ಕರ್ನಾಟಕಕ್ಕೆ ಅನ್ಯಾಯ ಮಾಡಬೇಕು ಬಿಟ್ಟರೆ ಯಾವ ಫೈನಾನ್ಸ್ ಕಮಿಷನ್ನು ಏನು ನೀವು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಅವ್ರು ರೆಕಮೆಂಡ್ ಮಾಡಿದ್ದನ್ನ ಯಾಕೆ ಇಲ್ಲಿವರೆಗೂ ಅನುಷ್ಠಾನ ಮಾಡಿಲ್ಲ? ಅವ್ರು ರೆಕಮೆಂಡೇಶನ್ ಕೊಟ್ಟು 3 ವರ್ಷ ಆಗಿದೆ, ಯಾಕೆ ದುಡ್ಡು ಬಿಡುಗಡೆ ಮಾಡಿಲ್ಲ ಕರ್ನಾಟಕಕ್ಕೆ? 11,495 ಕೋಟಿ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ಕಾರಣ ಏನು? ಫೈನಾನ್ಸ್ ಕಮಿಷನ್ ರೆಕಮೆಂಡೇಶನ್ ಇದೆ, ಇಲ್ಲ ಅಂತ ಹೇಳಿ ಅವರು. ಅದನ್ನ ಹೇಳಿದಾಗ ಇಲ್ಲ, ಅದನ್ನ ಮರುಪರಿಶೀಲನೆ ಮಾಡಕ್ಕೆ ಕೇಳಿದೀವಿ. ಯಾಕೆ ಮರುಪರಿಶೀಲನೆ? ಕರ್ನಾಟಕಕ್ಕೆ ಏನಾದರೂ ಕೊಡ್ಬೇಕಾಗಿ ಬಂದಾಗ ಫೈನಾನ್ಸ್ ಕಮಿಷನ್ ಮರುಪರಿಶೀಲನೆ ಮಾಡಬೇಕು ಅಂತ ಹೇಳ್ತೀರಾ? ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇಲ್ಲ, ಅದು ನಮಗೆ ಸಂಬಂಧ ಇಲ್ಲ, ಫೈನಾನ್ಸ್ ಕಮಿಷನ್ ಅವ್ರು ಹೇಳಿದ್ದು ಅಂತ ಹೇಳ್ತೀರಾ? ಯಾವ ಸೀಮೆ ನ್ಯಾಯ ಇದು? ಡೋಂಗಿ ನ್ಯಾಯ. ಎಲ್ಲ ನ್ಯಾಯಗಳು ಇವ್ರದ್ದು ಹೇಗೆ ಅಂದ್ರೆ ಕರ್ನಾಟಕ ಅಂತ ರಾಜ್ಯಗಳಿಗೆ ಅನ್ಯಾಯ ಹೆಂಗ್ ಮಾಡಬೇಕು ಅನ್ನೋದಕ್ಕೆ ಸಿಸ್ಟಮ್ಯಾಟಿಕ್ ಪ್ಲಾನಿಂಗೇ ಇವರ ನ್ಯಾಯ. ಅನ್ಯಾಯವೇ ನ್ಯಾಯ ಇವ್ರ ಲೆಕ್ಕದಲ್ಲಿ.